ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ ಭಗವ ಮಧುಸೂದನಡವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ನೂಗುಡ ವೇದದ ಘೋಷ, ಜನನಿಗೆ ಜೀವವು ನಿನ್ನಾದೇಶ. ಹಸುರಿನ ಗಿರಿಗಳ ತಾರೆ, ನಿನ್ನಯ ಪೊರವಿನ ಮಾಲೆ.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್.
Dispute Act nineteen forty seven ಏನಿದೆ, ಈ ಕಾಯ್ದೆಗಳನ್ನ ಪ್ರಧಾನವಾಗಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ನಾವು ಹಲವಾರು ಶಾಸನಾತ್ಮಕ ಸೌಲಭ್ಯಗಳನ್ನ ಎಲ್ಲ ಕಾರ್ಮಿಕರಿಗೆ ಎನ್ಶೂರ್ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ನಮ್ಮ Industrial Dispute Act nineteen forty seven ಅಲ್ಲಿ ಇಲಾಖೆ ಸಂಧಾನಾಧಿಕಾರಿಗಳ ಪಾತ್ರವನ್ನ ವಹಿಸ್ತಾ ಇದೆ.
ಕಾರ್ಮಿಕರ ಬಂಧುವಾಗಿ, ಕಾರ್ಮಿಕರ ಬಾಂಧವರಾಗಿ ನಾಡು ಕಂಡ ಪ್ರಮುಖ ರಾಜಕಾರಣಿಗಳಲ್ಲಿ ಒಬ್ಬರಾಗಿರುವಂತಹ ಶ್ರೀ ಸಂತೋಷ್ ಲಾಡ್ ಸರ್ ಅವರು ಹಾಗೂ ಅದೇ ರೀತಿ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಲೋಕೋಪಯೋಗಿ ಸಚಿವರು ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರು, ಅದೇ ರೀತಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು, ಈ ಎಲ್ಲರ ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನೆ ನಡೀತಾ ಇದೆ. ಈ ಒಂದು ಜ್ಯೋತಿ ಕಾರ್ಮಿಕರ ಬಾಳಿನಲ್ಲಿ ಬಲವಾಗ್ಲಿ ಅನ್ನೋ ಒಂದು ಹಾರೈಕೆಗಳು ಹಾಗೂ ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳು ಕಾರ್ಮಿಕರ ಮನೆ ಮನೆಗೂ ಕೂಡ ತಲುಪಲಿ, ಆ ಮೂಲಕ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ನೆಮ್ಮದಿಯ ಜೀವನವನ್ನು ನಡೆಸೋದಕ್ಕೆ ಅನುವಾಗ್ಲಿ ಅನ್ನೋ ಒಂದು ಆಶಯಗಳೊಂದಿಗೆ ಜ್ಯೋತಿ ಬೆಳಗಿಸಿ.
ಕಾರ್ಮಿಕ ಇಲಾಖೆ ಆಶ್ರಯದಲ್ಲಿ ಕರ್ನಾಟಕ ಕಟ್ಟಡ ನಿರ್ಮಾಣ ಇತರ ಕಾರ್ಮಿಕ ಕಲ್ಯಾಣ ಮಂಡಳಿಯ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಇವರ ಆಶ್ರಯದಲ್ಲಿ ಇವತ್ತು ಹೊಸದಾಗಿ ನಿರ್ಮಿಸುವಂಥ ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಯಗಳ ಉದ್ಘಾಟನೆ ಜೊತೆಗೆ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಜೊತೆಗೆ ಈ ಇಲಾಖೆಯಲ್ಲಿರುವ ಹಲವಾರು ಕಾರ್ಯಕ್ರಮ ಬಗ್ಗೆ ನಿಮಗೆಲ್ಲ ಜಾಗೃತಿ ಮೂಡಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಉದ್ಘಾಟಕರು ಆತ್ಮೀಯರು ಕಾರ್ಮಿಕ ಕಲ್ಯಾಣ ಸಚಿವರಾದ ಸಂತೋಷ್ ಲಾಡ್ ಅವರೇ, ಇನ್ನೋರ್ವ ಮಹಿಳಾ ಮಕ್ಕಳ ಅಭಿವೃದ್ಧಿ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರು ಸ್ಥಳೀಯ ಶಾಸಕರು ಆತ್ಮೀಯರಾದ ರಾಜೀವ್ ಶೇಟ್ ಅವರೇ, ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಎಲ್ಲ ಸದಸ್ಯರೇ, ಇಲಾಖೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ, ಇಲ್ಲಿ ಈ ಕಾರ್ಯಕ್ರಮದ ಭಾಗವಹಿಸಿದ ಎಲ್ಲ ಕಟ್ಟಡ ಕಾರ್ಮಿಕರೇ, ಮಾಧ್ಯಮದ ಮಿತ್ರರೇ, ಕಳೆದ ಎರಡು ವರ್ಷಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ಸಂತೋಷ್ ಲಾಡ್ ಅವರ ನೇತೃತ್ವದ ಕಾರ್ಮಿಕ ಇಲಾಖೆ ಹತ್ತು ಹಲವಾರು ಕಾರ್ಯಕ್ರಮ ನೀಡುವ ಮೂಲಕ ರಾಜ್ಯದಲ್ಲಿ ಹೊಸ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದ್ರೆ ಮಾಡಿದೆ ಅಂತ ಹೇಳಲಿಕ್ಕೆ ತಪ್ಪಾಗಲಾರದು. ಯಾಕಂದರೆ ಹಿಂದೆ ಈ ಇಲಾಖೆ ಇದ್ರೂ ಕೂಡ ಅಷ್ಟು ಜನರನ್ನು ಮುಟ್ಟುವಂಥ ಪ್ರಯತ್ನ ಮಾಡಿರಲಿಲ್ಲ. ಅವ್ರು ಬಂದ ಮೇಲೆ ಹಲವಾರು ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಕಾರ್ಮಿಕರಿಗೆ ಸಹಾಯ ಸವಲತ್ತುಗಳು ಮತ್ತು ಇದನ್ನು ಇಲಾಖೆಯನ್ನು ಇನ್ನು ಹೊಸ ತಂತ್ರಗಾರಿಕೆ ಮೂಲಕ, ಟೆಕ್ನಾಲಜಿ ಮೂಲಕ ನಿಮಗೆ ಮುಟ್ಟಿಸಬೇಕಂತ ಕಳೆದ ಎರಡು ವರ್ಷಗಳಿಂದ ಸಂತೋಷ್ ಲಾಡ್ ಅವರು ಸತತ ಪ್ರಯತ್ನ ಫಲವಾಗಿ ಇವತ್ತು ಕಾರ್ಮಿಕರಿಗೆ ಯಾರು ಹೊರಗಡೆಯಿಂದ ಬರ್ತಾರೆ ಅವರಿಗೆ ತಾತ್ಕಾಲಿಕವಾಗಿ ಬೆಳಗಾವದಲ್ಲಿ ಇರಲಿಕ್ಕೆ, ಇಲ್ಲೇ ಇದ್ದು ಕೆಲಸ ಮಾಡಲಿಕ್ಕೆ ಇವತ್ತು ಒಂದು ವಸತಿ ಸಮುಚ್ಚಯವನ್ನು ನಾವು ಉದ್ಘಾಟನೆ ಮಾಡ್ತೇವೆ. ಇದೇ ಅವರ ಎರಡು ವರ್ಷದ ಸಾಧನೆ, ಸಿದ್ದರಾಮಯ್ಯ ಅವರ ಸಾಧನೆ ಅಂತ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಈ ಮುಂಚೆ ಕೂಡ ಇಲಾಖೆಯಲ್ಲಿ ಸಾಕಷ್ಟು ದುಡ್ಡಿದ್ರು ಕೂಡ ಅದು ನಿಮಗೆಲ್ಲ ಮುಟ್ಟಿಸಬೇಕು, ಅದರ ಲಾಭ ನಿಮಗೆ ಆಗ್ಬೇಕಂತ ಯಾರು ಕೂಡ ಇಷ್ಟು ಸುದೀರ್ಘ ಚಿಂತನೆ ಮಾಡಿರಲಿಲ್ಲ. ಸಂತೋಷ್ ಲಾಡ್ ಅವರು ಬಂದ ಮೇಲೆ ಸಾಕಷ್ಟು ತಮ್ಮದೇ ಆದ ಅನುಭವಗಳಿಂದ ತಮ್ಮದೇ ಆದ ಅನುಭವದಿಂದ ಈ ಇಲಾಖೆಗೆ ಒಂದು ಕಾಯಕಲ್ಪ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅದರ ಫಲವಾಗಿ ಇವತ್ತು ಸ್ಮಾರ್ಟ್ ಕಾರ್ಡ್ ಕೂಡ ಕೊಡ್ತಿದ್ದಾರೆ, ಸ್ಮಾರ್ಟ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ವರ್ಗಗಳು, ಜಾತಿಗಳು ಕೂಡ ಬಿಟ್ಟು ಹೋಗಿದ್ವಿ, ಅವನು ಕೂಡ ಸೇರಿಸಿದ್ದಾರೆ. ಬಹುಶಃ ಅವರ ಸವಿಸ್ತಾರವಾಗಿ ಹೇಳಿದ್ದಾರೆ ಯಾವ್ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ, ಯಾವ ವರ್ಗದವರು ಇದಕ್ಕೆ ಲಾಭ ಪಡಲಿಕ್ಕೆ ಬರ್ತಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಬಹುಶಃ ಮದುವೆ ಆದರೆ ಐವತ್ತು ಸಾವಿರ, ಶಿಕ್ಷಣಕ್ಕೆ ಐವತ್ತು ಸಾವಿರ ರೂಪಾಯಿನ ಕೊಡುವಂಥ ಮಹತ್ವದ ಯೋಜನೆ ಇಲಾಖೆಯಲ್ಲಿದೆ. ಹತ್ತು ಹಲವಾರು ಯೋಜನೆ. ಕಾರ್ಮಿಕರಂದರೆ ಮೊದಲು ವಿಭಿನ್ನವಾಗಿ ನೋಡುವಂಥ ಕಾಲ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಮಿಕರು ಕೂಡ ಪ್ರೊಫೆಷನ್ ಆಗಿರಬೇಕು, ಪ್ರೊಫೆಷನ್ ಆಗಿ ಅವರು ಜೀವನ ಮಾಡಬೇಕು, ಅವ್ರಿಗೆಲ್ಲ ಸವಲತ್ತುಗಳು ಸಿಗಬೇಕಂತ ಸರ್ಕಾರದ ಒಂದು ನಿಟ್ಟಿನಿಂದ ಇವತ್ತು ಭಾಳಷ್ಟು ಕಾರ್ಮಿಕ ಇಲಾಖೆ ವಿಶೇಷವಾಗಿ ಕಟ್ಟಡ.